ಎಲ್ರಿಗೂ ನಮಸ್ಕಾರ. ಕನ್ನಡ ಮೀಡಿಯಂ ಎಲ್ಲರಿಗಾಗಿ ಕಾನೂನು ವಿಶೇಷ ವಿಡಿಯೋ ಅಂಕಣ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ಕಾನೂನನ್ನ ಸರಳವಾಗಿ ಅರ್ಥೈಸೋ ಪ್ರಯತ್ನವೇ ಎಲ್ಲರಿಗಾಗಿ ಕಾನೂನು. ಈ ಎಲ್ಲರಿಗಾಗಿ ಕಾನೂನು ವಿಡಿಯೋ ಅಂಕಣದಲ್ಲಿ ಕಾನೂನಿಗೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಯನ್ನ ನಾವು ನಿಮಗೆ ನೀಡ್ತೀವಿ. ಕಾನೂನಿಗೆ ಸಂಬಂಧಪಟ್ಟಂತಹ ಅನುಮಾನಗಳಿದ್ರೆ, ಪ್ರಶ್ನೆಗಳಿದ್ರೆ, ಸಂದೇಹಗಳಿದ್ರೆ ಆ ಪ್ರಶ್ನೆಗಳನ್ನ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ವಾಟ್ಸ್ಆಪ್ ನಂಬರ್ಗೆ ಕಳಿಸಿ. ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಕೂಡ ನಿಮ್ಮ ಪ್ರಶ್ನೆಗಳನ್ನ ಕೇಳಬಹುದು. ಇಂದಿನ ಕಾರ್ಯಕ್ರಮದಲ್ಲಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸೋಕೆ ನಮ್ಮೊಂದಿಗೆ ಖ್ಯಾತ ನ್ಯಾಯವಾದಿಯಾದಂತಹ M R Satyanarayana ಅವರಿದ್ದಾರೆ. ಅವರನ್ನ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಕಳೆದ ಸಂಚಿಕೆಯಲ್ಲೆಲ್ಲ ತಗೊಂಡ ಹಾಗೇನೆ ಈ ವಾರ ಕೂಡ ವಾಟ್ಸ್ಆ್ಯಪ್ನಲ್ಲಿ ಬಂದಂಥ ಪ್ರಶ್ನೆಗಳನ್ನ ತಗೊಂಡಿದ್ದೀವಿ.
ಹ್ಮ್
ಮೊದಲನೇದಾಗಿ ಲೋಕೇಶ್ ಅನ್ನೋರು ಪ್ರಶ್ನೆ ಕಳಿಸಿದ್ದಾರೆ. ಸರ್, ನನ್ನ ಹೆಸರು ಲೋಕೇಶ್.
ಹ್ಮ್
ನಮ್ಮ ತಾಯಿಯ ಮನೆಯಲ್ಲಿ ಎರಡು ಎಕರೆ ಜಮೀನು ಇದೆ. ಆದರೆ ನಮ್ಮ ತಾಯಿ ತೀರಿಕೊಂಡಿದ್ದಾರೆ. ನನ್ನ ತಾಯಿಯ ತಂದೆಯ ಮನೆಯಲ್ಲಿ ನಾನು ಭಾಗ ಕೇಳಬಹುದೇ? ಪ್ಲೀಸ್ ಉತ್ತರ ಕೊಡಿ ಅಂತ ಕೇಳ್ತಾ ಇದ್ದಾರೆ ಸರ್.
ಇನ್ನೊಂದ್ಸಲ ಹೇಳಿ. ನಮ್ಮ
ನಮ್ಮ ತಾಯಿಯ ಮನೆಯಲ್ಲಿ ಎರಡು ಎಕರೆ ಜಮೀನು ಇದೆ,
ಹ್ಮ್ ಹಾಂ
ಆದರೆ ನಮ್ಮ ತಾಯಿ ತೀರಿಕೊಂಡಿದ್ದಾರೆ.
ಆಯಿತು.
ನನ್ನ ತಾಯಿಯ ತಂದೆಯ ಮನೆಯಲ್ಲಿ ನಾನು ಭಾಗ ಕೇಳಬಹುದೇ?
ಹ್ಮ್
ಪ್ಲೀಸ್ ಉತ್ತರ ಕೊಡಿ ಅಂತ ಕೇಳ್ತಾ ಇದ್ದಾರೆ ಲೋಕೇಶ್ ಅವರು.
ಹ್ಮ್ ಲೋಕೇಶ್ ಅವರಿಗೆ ನಾನು ಒಂದು ಸಜೆಷನ್ ಕೊಡೋದೇನು ಅಂದರೆ, ದಯಮಾಡಿ ಈ Kannada medium twenty four into seven channel ಏನಿದೆ ಅದರಲ್ಲಿ ನೀವು ಪ್ಲೇ ಲಿಸ್ಟಿಗೆ ಹೋಗಿ. ಆ ಪ್ಲೇ ಲಿಸ್ಟಲ್ಲಿ ಸುಮಾರು ನಲವತ್ತ್ಮೂರು ಏನೋ ಎಪಿಸೋಡ್ಸ್ ಆಗಿದೆ ಈಗಾಗಲೇ. ಅದರಲ್ಲಿ ಈ ಪ್ರಶ್ನೆಗಳಿಗೆ ನಾನು ಅನೇಕ ಬಾರಿ ಉತ್ತರ ಕೊಟ್ಟ ಹಾಗೆ ನೆನಪು. ದಯಮಾಡಿ ಅದನ್ನು ಒಂದು ಸಲ ಎಲ್ಲ ಸ್ಕ್ರೋಲ್ ಮಾಡಿ ನೋಡಿ. ಅದನ್ನು ಕೇಳಿದ ಮೇಲೂ ನೋಡಿದ ಮೇಲೂ ನಿಮಗೇನಾದರೂ ಈ ಬಗ್ಗೆ ಪ್ರಶ್ನೆ ಇದ್ದರೆ ದಯಮಾಡಿ ಇದನ್ನು ಇನ್ನೂ ವಿಶದವಾಗಿ, ಅಂದರೆ ಡಿಟೈಲ್ಡ್ ಆಗಿ ದಯಮಾಡಿ ಕಳಿಸ್ಕೊಡಿ. ಈಗ ನೀವು ಬರೀ ಈಗ ಉದಾಹರಣೆಗೆ ನಿಮ್ಮ ತಾಯಿಯ ತಂದೆ ಮನೆ ಬಗ್ಗೆ ಹೇಳ್ತಾ ಇದ್ದೀರಿ. ಅಲ್ಲಿಗೆ ತಾಯಿಯ ತಂದೆ ಏನಿದ್ದಾರೆ ಅವರಿಗೆ ಎಷ್ಟು ಜನ ಮಕ್ಕಳು? ಪಿತ್ರಾರ್ಜಿತ ಆಸ್ತಿ ಬರೀ ಎರಡೇ ಎಕರೆಯೋ ಏನ್ ಕಥೆ? ತಾಯಿ ತೀರ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದೀರಿ. ತಾಯಿ ಸಾಯೋಕ್ಕಿಂತ ಮುಂಚೆನೇ ತಂದೆ ಸತ್ತು ಹೋಗಿದಾರೋ, ತಂದೆ ಇನ್ನೂ ಬದುಕಿದಾರೋ?
ಅದು ಬೇಕಲ್ಲ. ತ ತಾಯಿಯ ತಂದೆ ಬದುಕಿದಾರೆಯೋ ತಾಯಿ ತೀರ್ಕೊಂಡಿದ್ದಾರೆ ಅಷ್ಟು ಹೇಳ್ತಾ ಇದ್ದೀರಿ. ಯಾವಾಗ, ಏನು ಕಥೆ, ಅಲ್ಲಿ ಪಾಲಾಗಿದೆಯೇ? ಈಗ ಈಗಾಗಲೇ ಅಲ್ಲಿ ರಿಜಿಸ್ಟರ್ಡ್ ಪಾರ್ಟಿಷನ್ ಡೀಡ್ ಏನಾದರೂ ಆಗಿಬಿಟ್ಟಿದೆಯಾ ಇಲ್ವಾ? ಅದನ್ನು ದಯಮಾಡಿ ನಮಗೆ ಕಳಿಸ್ಕೊಡಿ, ಆಯಿತಾ? ಇದನ್ನು ಒಂದು ಸಲ ನೀವು ನಾನು ಹೇಳಿದ ಹಾಗೆ ಪ್ಲೇ ಲಿಸ್ಟಿಗೆ ಹೋಗಿ ಅಲ್ಲಿ ನೋಡಿ. ಅದರಲ್ಲಿ ನಾನು ಹೇಳಿದ್ದೀನಿ ಹೆಣ್ಣು ಮಕ್ಕಳಿಗೆ ಪಿತ್ರಾರ್ಜಿತ ಆಸ್ತಿ ಯಾವ ಥರ ಸುಪ್ರೀಂ ಕೋರ್ಟು ಈಗ ತೀರ್ಪು ಕೊಟ್ಟಿದೆ, ಏನು ಕಥೆ, ಅದು ಎಷ್ಟರ ಮಟ್ಟಿಗೆ ಎಲ್ರಿಗೂ ಸರ್ವಸಮ್ಮತವಾಗಿ ಬರ್ತದೆ, ಎಲ್ಲವುದನ್ನು ಹೇಳಿದ್ದೀನಿ. ದಯಮಾಡಿ ಅದನ್ನು ನೋಡಿ ಅಂತ. ಅದಾದ ಮೇಲೂ ಇದ್ದರೆ ಕಳಿಸ್ಕೊಡಿ, ಈ ಎಲ್ಲ ವಿವರ ಕಳಿಸ್ಕೊಡಿ ದಯಮಾಡಿ.
ಓಕೆ ಲೇ ಲೋಕೇಶ್ ಅವರೇ, ಸರ್ ಹೇಳ್ದ ಹಾಗೆ ಕನ್ನಡ ಮೀಡಿಯಂ ಚಾನಲ್ನ ಪ್ಲೇ ಲಿಸ್ಟಲ್ಲಿ ಕಾನೂನಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅದೇ ರೀತಿ ಹೆಣ್ಣು ಮಕ್ಕಳಿಗೆ ಪಿತ್ರಾರ್ಜಿತ ಆಸ್ತಿ ಯಾವ ರೀತಿಯಲ್ಲಿ ಬರುತ್ತೆ, ಎಷ್ಟು ಪಾಲು ಬರುತ್ತೆ ಅನ್ನೋದನ್ನ ಸರ್ ಈಗಾಗಲೇ ವಿವರಿಸಿದ್ದಾರೆ. ಬೇರೆಯವರು ಕೇಳಿದಂಥ ಪ್ರಶ್ನೆಯಲ್ಲಿ ಅವರು ಉತ್ತರವನ್ನ ನೀಡಿದ್ದಾರೆ. ಆ ಪ್ಲೇ ಲಿಸ್ಟ್ನಲ್ಲಿ ಆ ವಿಡಿಯೋವನ್ನ ನೋಡಿ. ಅದಾದ ನಂತರವೂ ನಿಮ್ಮಲ್ಲಿ ಯಾವುದಾದ್ರೂ ಅನುಮಾನಗಳಿದ್ರೆ, ಇಲ್ಲ ನನ್ನ ಒಂದು ಪ್ರಾಬ್ಲಮ್ಮು ಇದಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂತ ಅನ್ಸೋದಾದ್ರೆ, ನೀವು ಖಂಡಿತವಾಗಿಯೂ ಮತ್ತೊಮ್ಮೆ ಸರ್ ಹೇಳ್ದಾಗೆ ಡೀಟೇಲ್ಡ್ ಆಗಿ ನಮಗೆ ಇನ್ಫಾರ್ಮೇಶನ್ ಕಳಿಸಿ, ನಾವು ನಿಮಗೆ ಮಾಹಿತಿಯನ್ನ ನೀಡ್ತೀವಿ.
ಖಂಡಿತ ಖಂಡಿತ
ಆಗ್ಬಹುದಲ್ವಾ ಸರ್? ಓಕೆ ಸರ್, ಹಾಗಿದ್ರೆ ಮುಂದಿನ ಪ್ರಶ್ನೆಗೆ ಹೋಗೋಣವಾ?
ಹೋಗ್ಬೋದು.
Yes sir. Sir, Gurusiddha Biradar, Bijapur district, Indi taluk, ಹೊರಟೆಯಿಂದ ಒಂದು ಪ್ರಶ್ನೆಯನ್ನ ಕಳಿಸಿದ್ದಾರೆ, ವಾಟ್ಸ್ಆ್ಯಪ್ನಲ್ಲಿ ಕಳಿಸಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಗುರುಸಿದ್ದ ಬಿರಾದರ್ ಅನ್ನೋರು. ಸರ್, ಅವರು ನಿಮಗೆ ತುಂಬಾ ಅಪ್ರಿಷಿಯೇಟ್ ಮಾಡಿದ್ದಾರೆ. ನಮಸ್ಕಾರ ಸರ್, ಬಡವರ ಭಾಗ್ಯ ನೀವು ಅಂತ ಹೇಳಿ ಹೇಳಿದ್ದಾರೆ.
ಹಾಂ ಹ್ಞೂ ಹ್ಞೂ
ನಮ್ಮ ಅವರ ಪ್ರಶ್ನೆ ಈ ತರ ಇದೆ ಸರ್. ನಮ್ಮ ತಂದೆಯವರ ಹೆಸರಲ್ಲಿ ಹನ್ನೆರಡು ಎಕರೆ ಆಸ್ತಿ ಇದೆ ಸರ್, ಒಂದು ಪ್ಲಾಟ್ ಇದೆ ಸರ್.
ಹ್ಞೂ
ನಮ್ಮ ತಂದೆಗೆ ನಾನು ಒಬ್ಬನೇ ಮಗ.
ಹಾಂ ಹ್ಞೂ
ನಾನು ಮೂರು ವಯಸ್ಸಿನಲ್ಲಿ ಇದ್ದಾಗ ನಮ್ಮ ತಾಯಿ ತೀರಿಕೊಂಡ್ರು.
ಹ್ಞೂ
ಆ ನಂತರ ನಮ್ಮ ತಂದೆಯವರ ಸಾರಿ ನಮ್ಮ ತಂದೆಯವರು ಒಬ್ಬಳನ್ನ ಇಟ್ಟುಕೊಂಡಿದ್ರು.
ಹ್ಞೂ
ನನಗೆ ಅವರು ಮಲತಾಯಿ.
ಹ್ಞೂ
ನನಗೆ ಚಿತ್ರಹಿಂಸೆ ಕೊಟ್ಟು ಮನೆಯಿಂದ ಹೊರ ಹಾಕಿದಳು.
ಹ್ಞೂ
ಹಾಕಿದ ನಂತರ ಮೂವತ್ತೈದು ವರ್ಷ ಬೇರೆ ಕಡೆ ದುಡಿದು ಹೊಟ್ಟೆಯನ್ನ ತುಂಬಿಸಿಕೊಂಡೆ.
ಹ್ಞೂ
ಮೂವತ್ತೈದು ವರ್ಷ ಕಾಲ ಕಳೆದ ನಂತರ ಮದುವೆ ಆಯಿತು.
ಹ್ಞೂ
ಹೆಂಡತಿ ಮಕ್ಕಳ ಜೊತೆಗೆ ಮರಳಿ ಊರಿಗೆ ಬಂದೆ.
ಹ್ಞೂ
ಆಗ ನನ್ನ ತಂದೆ ಮತ್ತು ಮಲತಾಯಿಗೆ ಎರಡು ಗಂಡು ಎರಡು ಹೆಣ್ಣು ಮಕ್ಕಳಾಗಿದ್ರು.
ಹ್ಞೂ
ಈಗ ನನಗೆ ಅವರು ಆಸ್ತಿ ಕೊಡಲಾಗುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ನಂತರ ನಾನು ನಮ್ಮ ಊರಿನ ಮುಖಂಡರನ್ನ ಪಂಚಾಯಿತಿ ಸೇರಿಸಿದೆ.
ಹ್ಞೂ
ಆದ್ರೂ ನನಗೆ ನ್ಯಾಯ ಸಿಗ್ಲಿಲ್ಲ.
ಹ್ಞೂ
ಆದ್ರೂ ನಾನು ಸುಮ್ಮನೆ ಕುಳಿತೆ.
ಹ್ಞೂ
ನನ್ನ ಮಲತಾಯಿಯ ಮಕ್ಕಳು ಕೋರ್ಟ್ ನ್ಯಾಯಾಲಯಕ್ಕೆ ಹೋಗಿ ನನ್ನ ಮೇಲೆ ಕೇಸ್ ಹಾಕಿದ್ದಾರೆ.
ಹ್ಞೂ
ಈಗ ನನಗೆ ಅನ್ಯಾಯ ಆಗಿದೆ ಸರ್, ನನಗೆ ನ್ಯಾಯ ಕೊಡಿಸಿ, ಪುಣ್ಯ ಕಟ್ಕೊಳ್ಳಿ ಸರ್.
ಹ್ಞೂ
ನನ್ನ ಹೆಂಡತಿ ಮಕ್ಕಳು ಉಪವಾಸ ಇದ್ದಾರೆ ಸರ್, ನನಗೆ ಬಹಳಷ್ಟು ಅನ್ಯಾಯ ಆಗಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ ಸರ್.
ಹ್ಞೂ
ನೀವು ಇವರಿಗೆ ಯಾವ ಮಾಹಿತಿಯನ್ನ ನೀಡ್ತೀರಾ?
ಅವರು ಫೋನಿಗೆ ಸಿಗ್ತಾರಾ ಕೇಳಿ.
ಅವ್ರ ಹತ್ರ.
ಓಕೆ, ಗುರುಸಿದ್ದ ಬಿರಾದರ್ ಅವ್ರನ್ನ ದೂರವಾಣಿ ಸಂಪರ್ಕಕ್ಕೆ ತಗೊಳ್ಳೋಕೆ ಪ್ರಯತ್ನ ಮಾಡೋಣ.
ಹಾಂ.
ಹಲೋ, ನಮಸ್ತೆ ಗುರುಸಿದ್ದ ಅವರೇ.
ಹಲೋ, ನಮಸ್ಕಾರ ಮೇಡಮ್. ನಮಸ್ಕಾರ.
ಸರ್, ನೀವು ಕನ್ನಡ ಮೀಡಿಯಂ ಎಲ್ಲರಿಗಾಗಿ ಕಾನೂನು ಈ ವಿಡಿಯೋ ಅಂಕಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಾನೂನಿಗೆ ಸಂಬಂಧಪಟ್ಟ ಪ್ರಶ್ನೆಯನ್ನ ಕಳಿಸಿದ್ರಿ.
ಹಾಂ ಮೇಡಮ್.
ಸರ್ ಈಗ ನಮ್ಮ ಜೊತೆ ಇದ್ದಾರೆ, ನಿಮಗೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ ಸರ್.
ಹಾಂ
ನೀವು ಬಿರಾದಾರ್ ಅವರೇ,
ಹಾಂ ಹಾಂ ಹೇಳಿ ಸರ್, ಹೇಳಿ ಸರ್.
ನಿಮ್ಮ ತಂದೆಯವರ ಹೆಸರಿನಲ್ಲಿ ಹನ್ನೆರಡು ಎಕರೆ ಆಸ್ತಿ ಇದೆ ಅಂತ ಹೇಳಿದ್ದೀರಿ.
ಹಾಂ ರೀ. ಹೌದು ಸರ್, ಹೌದು ಸರ್.
ಅದು ಅವರ ಸ್ವಯಾರ್ಜಿತವೋ ಅಥವಾ ಅವರ ಅಪ್ಪನಿಂದ ಬಂದದ್ದು?
ಸರ್, ಅವ್ರ ಅಪ್ಪರದ ಸರ್.
ಅವರ ಅಪ್ಪನಿಂದ
ಹಾಂ, ಪಿತ್ರಾಜಿ ಸರ್, ಪಿತ್ರಾಜಿ.
ಅವರ ಅಪ್ಪನಿಂದ ಬಂದದ್ದ? ದಾಖಲೆ ನೋಡಿದ್ದೀರಾ?
ಹಾಂ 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 ಸರ್, ನೋಡೀನಿ ಸರ್ ಎಲ್ಲ.
ಹಾ, ಅವರು ಸ್ವಂತ ದುಡಿಮೆಯಿಂದ ದುಡಿದು ಈ ಹನ್ನೆರಡು ಎಕರೆ ಸಂಪಾದನೆ ಮಾಡಿದ್ದಲ್ಲ.
ಹಾಂ ಹಾಂ. ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ.
ಇಲ್ಲ, ಅವರ ತಂದೆಯಿಂದಲೇ ಬಂದದ್ದು, ಖಾತ್ರಿ ಇದೆ ತಾನೆ?
ಹಾಂ ಸರ್, ಖಾತ್ರಿ ಐತೆ ಸರ್.
ಹಾ, ಹಾಗಾದರೆ ಅದು ಪಿತ್ರಾರ್ಜಿತವಾದ ಆಸ್ತಿಯಾಯಿತು, ಹನ್ನೆರಡು ಎಕರೆ ಆಯ್ತಾ?
ಹೌದು ಹೌದು ಸರ್. ಹಾಂ
ಅದು ಕಾನೂನು ಏನು ಹೇಳುತ್ತೆ ಅಂತಂದ್ರೆ, ಪಿತ್ರಾರ್ಜಿತವಾದ ಆಸ್ತಿಯಾದರೆ ನಿಮ್ಮ ತಂದೆ ಹನ್ನೆರಡು ಎಕರೆ ಅವರ ಹೆಸರಿನಲ್ಲಿ ಇಟ್ಕೊಂಡಿದ್ರುವೆ, ಅಂದ್ರೆ ಖಾತೆನಲ್ಲಿ ಅವರ ಹೆಸರು ಇರುತ್ತೆ.
ಹಾಂ ಹಾಂ. ಹೌದು ಸರ್.
ಆದರೆ ನೀವು ಹುಟ್ಟಿದ ಕೂಡಲೇ ಅದು ಎರಡು ಪಾಲಾಯಿತು.
ಹಾಂ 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 ರೀ.
ನಿಮ್ಮ ತಂದೆಗೊಂದು ಪಾಲು, ನಿಮಗೊಂದು ಪಾಲು.
ಹೌದು ಸರ್.
ಈ ರೀತಿ ಮಕ್ಕಳಿಗೆ ಪಾಲು ಮಾಡೋದಾದ್ರೆ ಆವಾಗ ತಾಯಿ ಬದುಕಿದ್ರೆ ತಾಯಿಗೊಂದು ಪಾಲು. ನೀವು ಮೂರು ವರ್ಷ ಆದಾಗಲೋ ಏನು ಯಾವಾಗ ನಿಮ್ಮ ತಾಯಿ ಸತ್ ಮೂರನೇ ವಯಸ್ಸಿನಲ್ಲಿದ್ದಾಗ ನಿಮ್ಮ ತಾಯಿ ತೀರ್ಕೊಂಡ್ರು ಅಂತೀರಿ
ಹಾಂ ಸರ್. ಹೌದು ಸರ್, ಹೌದು ಸರ್.
ಅಲ್ವಾ? ಆವ ಆದ್ರಿಂದ ಆವಾಗಲೇ ಪಾಲಾಗಿದ್ರೆ ಅವ್ರಿಗೊಂದು ಪಾಲು, ನಿಮಗೊಂದು ಪಾಲು, ನಿಮ್ಮ ಅಪ್ಪನಿಗೊಂದು ಪಾಲು ಬರ್ತಿತ್ತು.
ಹಾಂ ಹೌದು ಸರ್, ಹೌದು ಸರ್.
ಈಗ ಪಾಲು ಮಾಡಲಿಲ್ಲ.
ಇಲ್ಲ ಸರ್, ಮಾಡಿಲ್ಲ.
ನೀವು ನಂತರ ಹೇಳ್ತಾ ಇದ್ದೀರಿ ನಿಮ್ಮ ತಂದೆ ಬೇರೆ ಯಾರನ್ನು ಇಟ್ಕೊಂಡಿದ್ರು ಅಂತಿದ್ದೀರಿ.
ಹೌದು ಸರ್.
ಮದುವೆ ಆಗ್ಲಿಲ್ವಾ?
ಇಲ್ಲ ಸರ್, ಮದುವೆ ಆಗಿಲ್ಲ.
ಮದುವೆ ಆಯ್ತಾ ಆಗ್ಲಿಲ್ವಾ?
ಮದುವೆ ಆಗಿಲ್ಲ ಸರ್, ಆಗಿಲ್ಲ.
ಮದುವೆ ಆಯ್ತು.
ಆಗಿಲ್ಲ ಸರ್, ಮದುವೆ ಆಗಿಲ್ಲ.
ಹಾ, ಅಲ್ಲಿಗೆ ಅವರು ಎರಡನೇ ಹೆಂಡತಿ ಆದರು.
ಹೌದು ಸರ್.
ಹಾ, ಮೊದಲನೇ ಹೆಂಡತಿ ಬದುಕಿದ್ದಾಗಲೇ ಅವರು ಇವರನ್ನ ಮದುವೆಯಾಗಿದ್ರೆ ಅದು ಅದು ವ್ಯಾಲಿಡ್ ಮ್ಯಾರೇಜ್ ಅಲ್ಲ.
ಹಾಂ
ಆದರೆ ನಿಮ್ಮ ತಾಯಿ ಸತ್ತು ಹೋದ ಮೇಲೆ ಮತ್ತೊಬ್ಬಳನ್ನ ಮದುವೆ ಮತ್ತೊಬ್ಬಳನ್ನ ಈ ರೀತಿ ಮದುವೆ ಮಾಡಿಕೊಂಡು ಬಂದ್ರೆ ಅದು ಕಾನೂನುಬದ್ಧ
ಹಾಂ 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 ಹೌದು ಸರ್.
ಆಯ್ತಾ?
ಹ್ಞೂ
ಈಗ ಆ ಎರಡನೇ ಹೆಂಡತಿ ಏನಿದ್ದಾಳೆ ಅವರಿಗೆ ಎಷ್ಟು ಜನ?
ಹಾಂ ಹಾಂ.
ಎರಡು ಜನ ಗಂಡು ಮಕ್ಕಳು, ಎರಡು ಜನ ಹೆಣ್ಣು ಮಕ್ಕಳು ಇದ್ದಾರೆ.
ಇಲ್ಲ ಇಲ್ಲ ಸರ್, ಒಂದೇ ಸರ್.
ನಮಗೆ ಒಬ್ಬಕ್ಕೆ ಹೆಣ್ಮಗಳು ಸರ್.
ಹೆಂಡತಿ ಮಕ್ಕಳು ಜೊತೆ ಆಗ ಎರಡು ಗಂಡು ಒಂದು ಹೆಣ್ಣು ಮಕ್ಕಳು ಅಲ್ವಾ?
ಹಾಂ ಹಾಂ
ಹಾ, ಎರಡು ಗಂಡು ಒಂದು ಹೆಣ್ಣು ಮಗಳಿದ್ದಾಳೀಗ ಅಲ್ವಾ?
ಹೌದು ಸರ್.
ಹಾ, ಈಗ ನಿಮಗೆ ಪಾಲ್ ಕೊಡೋದಿಲ್ಲ ಅಂತ ಹೇಳಕ್ಕಾಗಲ್ಲ, ಗೊತ್ತಾಗತ್ತಾ?
ಹಾಂ ಹಾಂ
ಅದು ಪಿತ್ರಾರ್ಜಿತವಾದ ಆಸ್ತಿ ಆದ್ರಿಂದ ಕಾನೂನು ಏನು ಹೇಳುತ್ತೆ ಅಂದ್ರೆ ಬಿರಾದಾರರವರೇ,
ಹಾಂ ಹಾಂ ಹೇಳಿ ಸರ್.
ಸಪೋಸು ನೀವು ಹೊಟ್ಟೆಲ್ಲಿ ಇರುವಾಗ, ಇನ್ನು ತಾಯಿಯ ಹೊಟ್ಟೆಲ್ಲಿ ಇದೀರಿ ಅಂತ ಇಟ್ಕೊಳ್ಳಿ, ಆವಾಗಲೇ ನಿಮಗೆ ಹಕ್ಕು ಬರುತ್ತದೆ.
ಹಾಂ ಹಾಂ ಹಾಂ
ಆದರೆ ಜೀವಂತವಾಗಿ ಹುಟ್ಟಬೇಕಷ್ಟೆ.
ಹೌದೌದು.
ಹಾಗೆ ಸತ್ತು ಅಲ್ಲಿ ಅಂದರೆ ಸತ್ತು ಹುಟ್ಟಿದರೆ ಉಪಯೋಗ ಇಲ್ಲ, ಗೊತ್ತಾಗತ್ತಾ?
ಹಾಂ
ಆ ರೀತಿ ತಾಯಿಯ ಹೊಟ್ಟೆಯಲ್ಲಿ ಇರುವಾಗಲೇನೆ ನಿಮಗೆ ಅದು ಒಂದು ಹಕ್ಕು ಬಂದಂಗಾಯಿತು, ಗೊತ್ತಾಗತ್ತಾ?
ಹೌದು ಹೌದು ಸರ್.
ಆದ್ರಿಂದ ನಿಮಗೆ ನಿಮ್ಮ ಪಾಲು ಇದ್ದೇ ಇದೆ. ಈಗ ಕಾನೂನಿನಲ್ಲಿ ಏನ್ ಮಾಡ್ತೇವೆ ಅಂದ್ರೆ ಪತ್ನಿ ಭಾಗ ಅಂತ ಇಲ್ಲ,
ಹಾಂ ಹಾಂ
ಅಂದ್ರೆ ನಿಮ್ ತಾಯಿಗೆ ಒಂದು ಪಾಲು, ಸಪೋಸ್ ಎರಡು ಹೆಂಡತಿಯರಿದ್ದಾರೆ ಅಂದ್ರೆ ಈ ಹೆಂಡತಿ ಮಕ್ಕಳಿಗೆ ಬೇರೆ ಪಾಲು, ಈ ಹೆಂಡತಿ ಮಕ್ಕಳಿಗೆ ಬೇರೆ ಪಾಲು ಅಂತ ಇಲ್ಲ,
ಹಾಂ ಹಾಂ ಹಾಂ
ಪತ್ನಿ ಭಾಗ ಅಂತ ಇಲ್ಲ. ಈ ಎರಡನೇ ಹೆಂಡತಿಗೆ ಹುಟ್ಟಿದಂತ ಮಕ್ಕಳಿಗೂ ಶೇರ್ ಇದೆ, ಈಕ್ವಲ್ ಶೇರ್, ಸಮಾನವಾದಂತ ಭಾಗ ಕೊಡಬೇಕಾಗತ್ತೆ.
ಹಾಂ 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 ಹಾಂ
ಹಾಗಾಗಿ ನೀವು ಬಹಳ ಆರಾಮಾಗಿ ನನಗೆ ಪಾಲ್ ಕೊಡಿ ಅಂತ ಹೇಳ್ಬಿಟ್ಟು ಕೋರ್ಟಿಗೆ ಹೋಗ್ಬೋದು,
ಹಾಂ ಹಾಂ ಹಾಂ
ಪಾಲ್ ಕೇಳ್ಬೋದು.
ಹಾಂ
ಕೊಡೋದಿಲ್ಲ ಅಂತ ಹೇಳೋದಿಕ್ಕೆ ಅದು ಮಲತಾಯಿ ಆಗಲಿ ಇವರುಗಳಿಗಾಗಲಿ ಹಕ್ಕಿಲ್ಲ, ನೀವು ತಲೆ ಕೆಡಿಸ್ಕೊಳ್ಳೋದು ಬೇಡ, ಆಯ್ತಾ?
ಹಾಂ ಹಾಂ
ನೀವು ಒಬ್ಬ ಒಳ್ಳೆ ಲಾಯರನ್ನು ಹುಡುಕಿ ಆ ಲಾಯರ್ ಹತ್ರಕ್ಕೆ ಹೋಗಿ ಈ ಎಲ್ಲ ಸಂಗತಿಗಳನ್ನು ಅವ್ರಿಗೆ ಕೊಡಿ.
ಹ್ಞೂ ಹಾಂ ಹ್ಞೂ
ನಿಮ್ಮ ತಂದೆಯ ತಂದೆಯಿಂದ ಅಥವಾ ಅವರ ತಂದೆಯಿಂದ, ಒಟ್ಟು ಪಿತ್ರಾರ್ಜಿತ, ನಿಮ್ಮ ತಂದೆಯ ತಂದೆಯೇ ದುಡಿಬೇಕು ಅಂತಿಲ್ಲ, ಅವರ ತಂದೆ ದುಡಿದ್ರು ಕೂಡ ಪಿತ್ರಾರ್ಜಿತವೇ ಆಗತ್ತೆ, ಗೊತ್ತಾಗತ್ತಾ?
ಹೌದು ಸರ್. ಹೌದು ಹಾಂ
ಇದನ್ನ ಆನ್ಸೆಸ್ಟ್ರಲ್ ಪ್ರಾಪರ್ಟಿ ಅಂತ ಕರೀತೇವೆ ಇಂಗ್ಲಿಷ್ನಲ್ಲಿ. ಇದಕ್ಕೆ ನಿಮಗೆ ಹಕ್ಕಿದೆ, ಇದನ್ನು ಯಾರು ಕಿತ್ಕೊಳ್ಳೋಕ್ಕಾಗಲ್ಲ.
ಹಾಂ ಹಾಂ ಸರ್.
ನಂಗೆ ಬೇಡ ಅಂತ ಬರ್ಕೊಟ್ರೆ ಮಾತ್ರ ನಿಮಗಿಲ್ಲ ಅಷ್ಟೇ.
ಸರ್ ಒಂದು ಸರ್ ಒಂದು ನಿಮಿಷ ಸರ್.
ಹಾ,
ಈಗ ನನಗೆ ಸೇರ ಅರ್ಧ ಬರ್ತದೆ ಸರ್?
ಏನು ಸ್ಪಷ್ಟವಾಗಲ್ಲ,
ನಿಮ್ಮ ಧ್ವನಿ ಸ್ಪಷ್ಟವಾಗಿಲ್ಲ ಗುರ್ಸಿದ್ದವ್ರೆ.
ಈಗ ಆಸ್ತಿ ಸರ್, ಆಸ್ತಿ ಎಷ್ಟು ಬರ್ತದೆ ಸರ್ ನಮಗೆ?
ಏನು
ಇನ್ನು ಅರ್ಧ ಬರ್ತದೆ ಸರ್?
ಇಲ್ಲ.
ಅರ್ಧ ಪಾಲ್ ಬರುತ್ತಾ ಕೇಳ್ತಾ ಇದ್ದಾರೆ.
ಈಗ ಈಗ ನಿಮ್ ತಂದೆ ಸತ್ತೋಗಿದ್ಯಾವಾಗ?
ಹಾಂ ಸರ್,
ನಿಮ್ ತಂದೆ ಬದುಕಿದಾರ ಸತ್ತೋಗಿದಾರ?
ಬದುಕಿದ್ದಾರೆ ಸರ್, ಬದುಕಿದ್ದಾರೆ.
ಬದುಕಿದ್ದಾರೆ. ಹಾಗಾದ್ರೆ ಈಗ ಅದೆಲ್ಲ ಈಕ್ವಲ್ ಶೇರ್ ಆಗತ್ತೆ.
ಹಾಂ ರೀ.
ನಿಮ್ ತಂದೆಗೊಂದು ಪಾಲು, ಇವರಿಗೊಂದು ಪಾಲು, ಯಾರಿಗೆ ಎರಡನೇ ಹೆಂಡತಿಗೊಂದು ಪಾಲು, ಯಾಕೆಂದ್ರೆ ಅವ್ರ ಮಕ್ಕಳಿಗೆ ಪಾಲಾಗತ್ತಲ್ಲ, ಆದ್ರಿಂದ ನಿಮಗೊಂದು ಪಾಲು.
ಹಾಂ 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 ಹಾಂ
ಆದ್ರಿಂದ ಇಷ್ಟೂ ಜನಕ್ಕೂ ಈಗ ಪಾಲಾಗುತ್ತೆ. ಆ ಹೆಣ್ಮಗಳಿಗೂ ಪಾಲ್ ಬಂತು ಈಗ ಪಿತ್ರಾರ್ಜಿತ ಆಸ್ತಿ ಆದ್ರಿಂದ.
ಹಾಂ ಹಾಂ ಸರ್.
ಆಯ್ತಾ? ಆ ಹೆಣ್ಮಗಳಿಗೂ ಪಾಲಿದೆ.
ಹಾಂ
ಎರಡು ಜನ ಗಂಡು ಮಕ್ಕಳು ಎರಡನೇ ತಾಯಿಗೆ ಬಂದಿದೆಯಲ್ಲ, ಆ ಹುಟ್ಟಿದಾರಲ್ಲ, ಅವರಿಗೂ ಪಾಲಿದೆ, ನಿಮಗೊಂದು ಪಾಲಿದೆ, ನಿಮ್ಮ ತಂದೆಗೊಂದು ಪಾಲಿದೆ.
ಹಾಂ ಹಾಂ ಸರ್.
ಆಯ್ತಾ? ನೀವು ಇದನ್ನ ಕೋರ್ಟ್ನಲ್ಲಿ ಹಾಕಿ
ಹಾಂ ಹಾಂ
ನಿಮ್ಮ ಪಾಲ್ ತಗೊಳ್ಬೋದು.
Okay sir, okay.
ಹಾ, ಏನು ತೊಂದರೆ ಇಲ್ಲ, ಕೊಡಕ್ಕಾಗಲ್ಲ ಅಂತ ಹೇಳಕ್ಕಾಗಲ್ಲ ಯಾರುವೇ.
ಹಾಂ
ನೀವು ಪಾಲ್ ಕೇಳ್ಬೋದು, ತಕ್ಷಣಕ್ಕೆ ಕೋರ್ಟಿಗೆ ಹೋಗ್ಬೋದು ನೀವು.
ಹಾಂ.
ಗುರ್ಸಿದ್ದವರೇ, ನಿಮ್ಮ ಪ್ರಶ್ನೆಗೆ ಮಾಹಿತಿ ಸಿಕ್ಕಿದೆ ಅಂತ ಹೇಳಿ ಭಾವಿಸ್ತೀನಿ. ಹಾಗೆ ಮತ್ತೆ ಬೇರೆ ಏನಾದರೂ ಪ್ರಶ್ನೆ ಇದ್ರೆ ದಯಮಾಡಿ ವಾಟ್ಸಪ್ ಮುಖಾಂತರ ಮತ್ತೊಮ್ಮೆ ನಿಮ್ಮ ಪ್ರಶ್ನೆಯನ್ನ ಕಳಿಸ್ಕೊಡಿ, ನಿಮ್ಮ ಪ್ರಶ್ನೆಗೆ ನಾವು ಉತ್ತರಿಸ್ತೇವೆ. ಸರ್, ಗುರ್ಸಿದ್ದ ಅವರ ಪ್ರಶ್ನೆಗೆ ಉತ್ತರಿಸಿದ್ದಕ್ಕೆ ಧನ್ಯವಾದಗಳು ಸರ್. ಇದೇ ರೀತಿ ಕಾನೂನಿಗೆ ಸಂಬಂಧಪಟ್ಟಂತ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ನಿರಂತರವಾಗಿ ಮಾಹಿತಿಯನ್ನ ಪಡಿತಾ ಇರಿ. ಇದು Kannada medium twenty four into seven, ಸಂಭವಿಸು ಸಮಸ್ತರ ನಡುವೆ.